ದಲಿತರಿಗೆ ಇತರೆ ಜಾತಿಯವರಿಗೆ ಇರುವಷ್ಟು ಶಕ್ತಿ ಸಾಮರ್ಥ್ಯ, ರಾಜ್ಯ ಅಥವಾ ದೇಶವನ್ನು ಮುನ್ನಡೆಸುವಂಥ ಶಕ್ತಿ ಸಾಮರ್ಥ್ಯ, ಪ್ರಬುದ್ಧತೆ, ಅರ್ಹತೆ ಎಲ್ಲವೂ ಇದೆ. ಆದರೆ ಅವಕಾಶಗಳು ಬಂದಾಗ ಈ ವಂಚಿಸುವಂಥ ಕೆಲಸ ಅಥವಾ ಅವಕಾಶವನ್ನು ತಪ್ಪಿಸುವಂಥ ವ್ಯವಸ್ಥೆಗಳು ಕಡಿಮೆಯಾದಾಗ ದಲಿತರಿಗೆ ಒಂದೊಮ್ಮೆ ಅವಕಾಶ ಕೊಟ್ಟು ನೋಡಬೇಕಾಗ್ತದೆ. ಯಾಕೆಂದರೆ ಮೊದಲೇ ನಾನು ಹೇಳ್ತಿದ್ದೀನಿ, ಅವರಿಗೆಲ್ಲ ಅರ್ಹತೆ ಇರ್ತದೆ. ಅರ್ಹತೆ ಇದ್ದಾಕ್ಷಣ ಅವಕಾಶ ಬೇಕಲ್ಲ, ಅವಕಾಶ ಸಿಕ್ಕಾಗ ಅರ್ಹತೆಯ ಪ್ರದರ್ಶನ ಸಾಬೀತಾಗುತ್ತೆ. ಇವತ್ತಿನ ಬಹುಮುಖ್ಯ ವಿಚಾರ, ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಜನಸಂಖ್ಯೆಯಲ್ಲಿರುವಂಥ ಪರಿಶಿಷ್ಟ ಜಾತಿಯ ಎಡಗೈ ಗುಂಪಿನ ಮಾದಿಗ ಸಮುದಾಯ ಸಂಖ್ಯೆಯಲ್ಲಿ ಭಾಳಷ್ಟು ಮುಂದಿದೆ. ಆದರೆ ಆ ಮಾದಿಗ ಸಮುದಾಯದ ಅಭಿವೃದ್ಧಿಯ ವಿಚಾರ ತೆಗೆದುಕೊಂಡಾಗ ಬಹಳಷ್ಟು ಹಿನ್ನಡೆಯಾಗಿದೆ. ಸಿಗುವಂಥ ಸ್ಥಾನಮಾನಗಳು, ಅವಕಾಶಗಳು ಸಿಗ್ತಾ ಇಲ್ಲ ಈ ಸಮಾಜಕ್ಕೆ. ಪ್ರಜಾಪ್ರಭುತ್ವದ ಮತ್ತು ಸಂವಿಧಾನದ ಆಶಯ ಕೆಳಸ್ತರದಲ್ಲಿರುವಂಥ ವ್ಯಕ್ತಿಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಸದೃಢರಾಗಬೇಕು, ಅವರಿಗೆ ನ್ಯಾಯ ಸಿಗಬೇಕು ಅನ್ನುವಂಥದ್ದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನದ ಆಶಯ. ಆದರೆ ಇತ್ತೀಚಿನ ಕಾಲಘಟ್ಟದಲ್ಲಿ ಅದಕ್ಕೊಂದಷ್ಟು ತುಂಬ ಹೊಡೆತ ಬಿದ್ದು ಈ ಸಮುದಾಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ವಂಚನೆಗೆ ಒಳಗಾದಂಥ ಸಮುದಾಯ. ಪ್ರಬಲವಾಗಿ ಮುಖ್ಯವಾಗಿ ಈ ಸಮುದಾಯ, ನನ್ನ ಈ ಮಾದಿಗ ಸಮುದಾಯ ಸಾಮಾಜಿಕವಾಗಿ ಮುಂದೆ ಬರಬೇಕಂದ್ರೆ ಆರ್ಥಿಕವಾಗಿ ಮುಂದೆ ಬರಬೇಕಾಗ್ತದೆ. ಆರ್ಥಿಕ ಕ್ಷೇತ್ರಗಳನ್ನು ಆರಿಸಿಕೊಂಡು ಅದರಲ್ಲಿ ಕ್ರಿಯಾಶೀಲರಾಗಿ ವೈಯಕ್ತಿಕ ನೆಲೆಗಟ್ಟಿನಲ್ಲಿ ಗಟ್ಟಿ ಬದುಕನ್ನು ಕಟ್ಟಿಕೊಳ್ಳುವಂಥದ್ದು ಜರೂರಿನ ಕೆಲಸ ಈ ಸಮುದಾಯಕ್ಕೆ ಆಗಬೇಕು. ಆರ್ಥಿಕವಾಗಿ ಸದೃಢರಾಗುವುದೊಂದಿಗೆ ಅಧಿಕಾರವನ್ನು ಪಡೆಯುವಂಥದ್ದಾಗಬೇಕು. ಅದು ಉದ್ಯೋಗ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲೂ ಕೂಡ ಇರಬಹುದು. ಆ ಸಮುದಾಯವನ್ನು ಗಟ್ಟಿಗೊಳಿಸಬೇಕು ಅಂದಾಗ ಯಾವುದೇ ಸಮುದಾಯದವರಿಗೆ ಅಧಿಕಾರ ಮತ್ತು ಸ್ಥಾನಮಾನ ಮತ್ತು ಅವಕಾಶಗಳ ಲಭ್ಯತೆ ಹೆಚ್ಚೆಚ್ಚು ಆಗಬೇಕು. ಈ ಸಮುದಾಯದ ಆಸೆಯೂ ಕೂಡ ಅವಕಾಶಗಳು ಮತ್ತು ಸ್ಥಾನಮಾನಗಳು ನಮಗೂ ಕೂಡ ಲಭ್ಯ ಆಗಬೇಕು ಅನ್ನುವಂಥದ್ದು ಈ ಸಮುದಾಯದ ಹಕ್ಕೊತ್ತಾಯ ಮೊದಲಿನಿಂದ ಇಂದಿನವರೆಗೂ ಕೂಡ ಮಾಡ್ತಲೇ ಬಂದಿದ್ದಾರೆ. ನಮ್ಮ ಸಮುದಾಯಕ್ಕೆ ಅಧಿಕಾರ ಸಿಕ್ಕಾಗ ಒಂದಷ್ಟು ತೊಡಕುಗಳನ್ನು ನಿವಾರಿಸಬಹುದು, ಸಂಕಷ್ಟಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಎಲ್ಲವೂ ಪರಿಪೂರ್ಣವಲ್ಲ, ಆದರೂ ಕೂಡ ಇರುವಂಥ ಸಂಕಷ್ಟ ಅನ್ಯಾಯಗಳನ್ನು ಸರಿಪಡಿಸಬಹುದು ಅನ್ನುವಂಥ ಇರಾದೆ, ಆಶಯ. ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆ ಪದವಿ ವರ್ಗಾಯಿಸುವುದಿದ್ದರೆ ಅಥವಾ ಬದಲಾಯಿಸುವುದಿದ್ದರೆ ಅಂದಾಗ ಅನೇಕ ಸಮುದಾಯಗಳು ಮುಖ್ಯಮಂತ್ರಿ ಪದವಿಗೆ ಬೇಡಿಕೆಯನ್ನು, ಮನವಿಯನ್ನು ಇಡುವುದು ಸಹಜವಾದಂಥ ಪ್ರಕ್ರಿಯೆ. ಅದು ಪ್ರಜಾಪ್ರಭುತ್ವದಲ್ಲಿ ನಡೆದುಕೊಂಡು ಬಂದಂಥ ಪ್ರಕ್ರಿಯೆ. ಅದೇ ರೀತಿ ಮಾದಿಗ ಸಮುದಾಯ ಕೂಡ ಈ ಒಂದು ಸದಾವಕಾಶವನ್ನು, ಒಳ್ಳೆಯ ಅವಕಾಶವನ್ನು ಅಕಸ್ಮಾತಾಗಿ ದಲಿತ ಮುಖ್ಯಮಂತ್ರಿ ಪದವಿ ಮುನ್ನೆಲೆಗೆ ಬಂದಲ್ಲಿ, ದಲಿತ ಮುಖ್ಯಮಂತ್ರಿ ಪದವಿ ಮುನ್ನೆಲೆಗೆ ಬಂದಲ್ಲಿ ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕಾದ್ರೆ ಪರಿಶಿಷ್ಟ ಜಾತಿಯಲ್ಲಿ ಇದುವರೆಗೂ ಆ ಪದವಿಯನ್ನು ಏರದೆ ಬರೀ ಮಂತ್ರಿ, ಉಪಮುಖ್ಯಮಂತ್ರಿ ಈ ಪದವಿಯನ್ನೇ ಆರಿಸ್ಕೊಂಡು ಅನುಭವಿಸಿಕೊಂಡು ಅಧಿಕಾರ ನಡೆಸಿದಂಥದ್ದು ಸಂಗತಿ ತಮ್ಮೆಲ್ಲರಿಗೂ ಗೊತ್ತು. ಇದೊಂದು ಬಾರಿ ಮುಖ್ಯಮಂತ್ರಿ ಪದವಿಯನ್ನು ಅತ್ಯಂತ ಹಿಂದುಳಿದಿರುವ, ಪರಿಶಿಷ್ಟ ಜಾತಿಯಲ್ಲೇ ಅತ್ಯಂತ ಹಿಂದುಳಿದಿರುವ, ವಂಚನೆಗೆ ಒಳಗಾಗಿರುವಂಥ ಮಾದಿಗ ಸಮುದಾಯಕ್ಕೆ ಕೊಡಬೇಕು. ಕೊಡುವ ಮೂಲಕ ಈಗಿನ ಪಕ್ಷ ಏನು ಅಧಿಕಾರದಲ್ಲಿದೆ ಅದು ಒಂದು ಇತಿಹಾಸ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಇಡೀ ಆದಿಜಾಂಬವ ಮಾದಿಗ ಸಮುದಾಯದ ಸ್ವಾಮೀಜಿಯಾಗಿ ನಮ್ಮ ಆಶಯವೂ ಕೂಡ, ಅಭಿಲಾಷೆಯೂ ಕೂಡ, ಒತ್ತಾಯವೂ ಕೂಡ. ಈ ಬಗ್ಗೆ ನಾನು ಆ ಪಕ್ಷದ ವರಿಷ್ಠರನ್ನು ಒತ್ತಾಯಿಸ್ತಾ ಇದ್ದೇನೆ. ಯಾಕೆಂದರೆ ಈಗಾಗಲೇ ಒಂದೊಂದು ಪಕ್ಷಗಳು ಕೂಡ ನಮ್ಮ ಮಾದಿಗ ಸಮುದಾಯದ ವ್ಯಕ್ತಿಗಳನ್ನು ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ನಮ್ಮ ಸಹೋದರ ಜಾತಿಯವರು ಕೂಡ ಉಪಮುಖ್ಯಮಂತ್ರಿ ಆಗಿದ್ದಾರೆ. ಆದರೆ ಈಗಿರುವ ಅಧಿಕಾರದಲ್ಲಿರುವ ಈ ಪಕ್ಷದವರು, ಈ ಪಕ್ಷದಲ್ಲಿ ಭಾಳಷ್ಟು ಸಂಭಾವಿತರು, ಹಿರಿಯ ರಾಜಕಾರಣಿಗಳು, 7 ಬಾರಿ ಸಂಸತ್ತನ್ನು ಪ್ರವೇಶ ಮಾಡಿ ಅತ್ಯುತ್ತಮ ರಾಜಕೀಯ ಪಟು ಎನಿಸಿಕೊಂಡಿರುವರು, 2 ಬಾರಿ ರಾಜ್ಯದ ಮಂತ್ರಿಗಳಾಗಿ ಈಗ ಹಾಲಿ ಸಂಪುಟ ದರ್ಜೆ ಸಚಿವರಾಗಿರುವಂಥವರು, ಅಖಿಲ ಭಾರತ ಕಾಂಗ್ರೆಸ್ ಸಮಿತಿಯಲ್ಲಿ ಉತ್ತಮ ನಂಟನ್ನು ಹೊಂದಿದ್ದವರು, ಪಕ್ಷದ ನಿಷ್ಠಾವಂತರು, ಈ ಸಮಾಜದ ಹಿರಿಯ ಮುಖಂಡರು, ಒಂದು ರೀತಿ ವಿವಾದರಹಿತವಾದಂಥ ರಾಜಕಾರಣಿ, ಒಂದು ರೀತಿ ಅಜಾತಶತ್ರು, ಎಲ್ಲರನ್ನ ಒಗ್ಗೂಡಿಸಿಕೊಂಡು ಹೋಗುವಂಥ ಛಾತಿ ಇರುವಂಥ, ಆ ಹಿರಿತನ ಇರುವಂಥ KH Muniyappa ಅವರಿಗೆ ಮುಖ್ಯಮಂತ್ರಿ ಪದವಿಯನ್ನು ಕೊಡಬೇಕು ಅನ್ನುವಂಥದ್ದು ಆಗ್ರಹ. ಅದು ಕೊಟ್ಟ ಕ್ಷಣ ಏನಾಗ್ತದೆ ಅಂದರೆ ಒಂದು ಇತಿಹಾಸ ಈ ಪಕ್ಷದಲ್ಲಿ ನಿರ್ಮಾಣ ಆಗಿ ಇಡೀ ರಾಜ್ಯದ ದಲಿತ ಸಮುದಾಯ ಅವರನ್ನು ತುಂಬ ಒಪ್ಪಿಕೊಳ್ಳುವಂಥ ಕೆಲಸ ಆಗ್ತಾ ಬರ್ತದೆ. ಯಾರು ಯಾರಿಗೆ ಅವಕಾಶ ಕೊಡ್ತಾರೆ ಆವಾಗ ನೀವೇ ನಮಗೆ ಆಸರೆಯಾದ್ರಿ ಅನ್ನುವಂಥದ್ದು ಕೃತಜ್ಞತಾ ಮನೋಭಾವ ಆ ಸಮುದಾಯಗಳು ಮಾಡುವಂಥದ್ದು ಇದೆ.
ಅಕಸ್ಮಾತಾಗಿ ಒಂದೊಮ್ಮೆ ಆ ಪದವಿಯವರೆಗೂ ಹತ್ತಲಿಕ್ಕೆ ಆಗದೇ ಹೋದಂಥ ಸಂದರ್ಭವೇನಾದರೂ ಒದಗಿ ಬಂದರೆ ಉಪಮುಖ್ಯಮಂತ್ರಿ ಪಟ್ಟವನ್ನಾದರೂ ಕೊಡಬೇಕಾದದ್ದು ಸಾಮಾಜಿಕ, ರಾಜಕೀಯ ನೀತಿ ಮತ್ತು ನ್ಯಾಯವನ್ನು ಕಲ್ಪಿಸಿದಂಥ ಆಗುತ್ತದೆ ಅನ್ನುವಂಥದ್ದು ನಮ್ಮ ಆಶಯ.